Hello my dear viewers, ನೀವು ನೋಡ್ತಾ ಇದ್ದೀರಾ Oneindia Kannada YouTube channel. ನಾನು ರಶ್ಮಿ. ಬಿ ಎಸ್ ವೈ Cinema ಗೆ ಆರಂಭದಲ್ಲಿ ವಿಘ್ನ, ಯಡಿಯೂರಪ್ಪ ಫುಲ್ ಗರಂ. ಬಿ ಎಸ್ ವೈ ಚಿತ್ರ ತೆರೆಗೆ ಬರತ್ತೆ, ಹಾಗೆ ರಿಯಲ್ ಸ್ಟಾರ್ Upendra ಅದರಲ್ಲಿ ನಟಿಸ್ತಾರೆ ಅನ್ನೋ ಒಂದು ಗಾಳಿ ಸುದ್ದಿ ಹರಡ್ತಾ ಇರೋ ಬೆನ್ನಲ್ಲೇ ಇದೀಗ ಬಿ ಎಸ್ ವೈ Cinema ಗೆ ವಿಘ್ನಗಳು ಎದುರಾಗ್ತಾ ಇದೆ. ಇನ್ನು ಮಾಜಿ ಮುಖ್ಯಮಂತ್ರಿ H D Kumaraswamy ಅವರ ಬಗ್ಗೆ Cinema ಬರ್ತಾ ಇದೆ, BJP ಅಭಿಮಾನಿಗಳು ಬಿ ಎಸ್ ಯಡಿಯೂರಪ್ಪ ಅವರ ಬಗ್ಗೆ Cinema ಮಾಡ್ತಾ ಇದ್ದಾರೆ ಅಂತ ಸುದ್ದಿಯನ್ನ ನೀವು ಆಲ್ರೆಡಿ ಕೇಳಿದ್ದೀರಾ. ಈ ಬಗ್ಗೆ ಖುದ್ದು BJP ರಾಜ್ಯಾಧ್ಯಕ್ಷ ಬಿ ಎಸ್ ಯಡಿಯೂರಪ್ಪ ಅವರೇ ಪ್ರತಿಕ್ರಿಯಿಸಿದ್ದಾರೆ. ಕಲಬುರಗಿಯಲ್ಲಿ ಬರ ಅಧ್ಯಯನ ಪ್ರವಾಸದಲ್ಲಿರೋ BJP ಯ ಮುಖ್ಯಮಂತ್ರಿ ಅಭ್ಯರ್ಥಿ ಯಡಿಯೂರಪ್ಪ ಅವರು ತಮ್ಮ ಜೀವನ ಆಧಾರಿತ Cinema ಸೆಟ್ ಏರಲು ಸಿದ್ಧವಾಗ್ತಿರೋ ಈ ಸುದ್ದಿಗೆ ಗುದ್ದು ಕೊಟ್ಟಿದ್ದಾರೆ. ನನ್ನ ಜೀವನ ಆಧಾರಿತ Cinema ನಿರ್ಮಿಸಲು ಯಾರಿಗೂ ಅನುಮತಿ ನೀಡಿಲ್ಲ, Cinema ಮಾಡುವ ಅವಶ್ಯಕತೆನೂ ಇಲ್ಲ, ಮುಂದಿನ ಚುನಾವಣೆ ಬಗ್ಗೆ ನಾವು ನಮ್ಮ ಗುರಿ ಇರಿಸಬೇಕಿದೆ ಅಂತ ಗರಂ ಆಗಿ ಯಡಿಯೂರಪ್ಪ ಅವರು ಪ್ರತಿಕ್ರಿಯಿಸಿದ್ದಾರೆ. BJP ಯ ಮುಖಂಡ ರುದ್ರೇಶ್ ಎನ್ನುವವರು ಚಿತ್ರದ ನಿರ್ಮಾಪಕರಾಗಿದ್ದು, ಬಿಎಸ್ವೈ ಪಾತ್ರದಲ್ಲಿ ರಿಯಲ್ ಸ್ಟಾರ್ Upendra ಅವರು ಕಾಣಿಸ್ಕೋತಾ ಇದ್ದಾರೆ. ಇನ್ನು ಶೋಭಾ ಕರಂದ್ಲಾಜೆ ಪಾತ್ರದಲ್ಲಿ Shruthi ನಟಿಸಲಿದ್ದು, ಈ ಚಿತ್ರದಲ್ಲಿ Kumar Bangarappa, Jaggesh ಇತರರು ಕಾಣಿಸಿಕೊಳ್ಳಲಿದ್ದಾರೆ ಅನ್ನೋ ಸುದ್ದಿ ಹಬ್ಬಿತ್ತು. ಇದಕ್ಕೆ ಪ್ರತಿಕ್ರಿಯೆ ನೀಡಿದ ಯಡಿಯೂರಪ್ಪನವರು Cinema ನಿರ್ಮಾಣದ ಕನಸಿಗೆ ತಣ್ಣೀರೆರಚಿದ್ದಾರೆ. ಹಾಗಿದ್ರೆ BJP ನಾಯಕಿ Tejaswini Ramesh ಅವರು ಯಡಿಯೂರಪ್ಪನವರ ಪರ್ಮಿಷನ್ ಕೇಳ್ದೇನೆ ಅವ್ರ ಬಗ್ಗೆ ಚಿತ್ರ ಮಾಡ್ತೀವಿ ಅಂತ ಘೋಷಿಸಿದ್ರ. ಇದೀಗ ಯಡಿಯೂರಪ್ಪನವರು ಹೇಳೋ ಪ್ರಕಾರ ಅವ್ರ ಬಗ್ಗೆ Cinema ಮಾಡೋಕೆ ಯಾರಿಗೂ ಕೂಡ ಪರ್ಮಿಷನ್ ಕೊಟ್ಟಿಲ್ಲ, ಅದೆಲ್ಲ ಆಗೋಕ್ ಚಾನ್ಸೇ ಇಲ್ಲ ಅಂತ ಹೇಳ್ತಾ ಇದ್ದಾರೆ. ಹಾಗಿದ್ರೆ ಯಡಿಯೂರಪ್ಪನವರ ಕುರಿತು ಚಿತ್ರ ತೆರೆಗೆ ಬರ್ತಾ ಇಲ್ವಾ? ಅದ್ರಲ್ಲಿ ರಿಯಲ್ ಸ್ಟಾರ್ Upendra ಯಡಿಯೂರಪ್ಪ ಪಾತ್ರದಲ್ಲಿ ನಟಿಸ್ತಾ ಇಲ್ವಾ? ಇಂಥ ಗಾಳಿ ಸುದ್ದಿಗಳು ನಿಜ ಆಗತ್ತಾ ಗೊತ್ತಿಲ್ಲ, ಕಾದ್ ನೋಡೋಣ. ಇದ್ರ ಬಗ್ಗೆ ನೀವೇನ್ ಹೇಳ್ತೀರಾ? ನಿಮ್ ಪ್ರಕಾರ ಯಡಿಯೂರಪ್ಪನವರ Cinema ಬಂದ್ರೆ ಒಳ್ಳೇದಾ? ಅವರ ಟಿ ಟ್ವೆಂಟಿ ಆಡಳಿತವನ್ನ ಸ್ಕ್ರೀನ್ ಮೇಲೆ ತೋರಿಸ್ಬೇಕಾ? ನಿಮ್ಗೇನ್ ಅನ್ಸುತ್ತೆ? ನಿಮ್ಮ ಒಪಿನಿಯನ್ಸ್ ಅನ್ನ ನಮ್ ಜೊತೆ ಶೇರ್ ಮಾಡ್ಕೊಳ್ಳಿ. ಹಾಗೆ ಇನ್ನಷ್ಟು ಸುದ್ದಿಗಳಿಗೆ ನೀವೇನ್ ಮಾಡ್ಬೇಕು? ವೆರಿ ಸಿಂಪಲ್, ಮಿಸ್ ಮಾಡಬಾರ್ದು. ನಮ್ಮ Oneindia Kannada YouTube channel ಅನ್ನು ನೋಡ್ತಾ ಇರಬೇಕು, ಹಾಗೆ ಸಬ್ಸ್ಕ್ರೈಬ್ ಕೂಡ ಮಾಡಬೇಕು. ಜೊತೆಗೆ ಈ ನಮ್ಮ ವಿಡಿಯೋ ನಿಮ್ಗೆ ಇಷ್ಟವಾದಲ್ಲಿ ದಯವಿಟ್ಟು ಶೇರ್ ಮಾಡಿ, ಲೈಕ್ ಕೂಡ ಮಾಡಿ.